ನಮಸ್ಕಾರ ಗೆಳತಿಯರೇ, ಈಗ ಮಂಗಳ ಗ್ರಹದ ಬಗ್ಗೆ ತಿಳಿಸುತ್ತಿದ್ದೇನೆ. ಮಂಗಳ ಗ್ರಹವು ಅದರ ಹೆಸರಿನ ಅನುಗುಣವಾಗಿ ಮಂಗಳಕರಿ ಎಂದು ಒಂದು ವಿಧ್ವಂಸಕವಾಗಿದೆ. ಆದಾಗ್ಯೂ, ಮಂಗಳ ಗ್ರಹದೊಂದಿಗೆ ಜನರ ಗ್ರಹಿಕೆಗಳು ಹೆಚ್ಚಾಗಿ ನಕಾರಾತ್ಮಕವಾಗಿರುತ್ತದೆ. ಸೂರ್ಯ, ಚಂದ್ರ ಮತ್ತು ಗುರು ಗ್ರಹದ ಮಂಗಳನ ಸ್ನೇಹಿತ ಎಂದು ಹೇಳಲಾಗುತ್ತದೆ ಮತ್ತು ಬುಧವನ್ನು ಶತ್ರು ಎಂದು ವಿವರಿಸಲಾಗಿದೆ. ವೇದ ಜ್ಯೋತಿಷ್ಯದಲ್ಲಿ ಮಂಗಳವು ಮೇಷ ಮತ್ತು ವೃಶ್ಚಿಕ ಅಧಿಪತಿ. ಇದು ಮೊದಲು ಮತ್ತು ಎಂಟನೇ ಮನೆಯ ಮಾಲೀಕ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯ ಲೆಕ್ಕಾಚಾರದ ಪ್ರಕಾರ ಮಂಗಳನ ಸಾಗಣೆ ಸುಮಾರು ಒಂದೂವರೆ ತಿಂಗಳು ಇರುತ್ತದೆ. ಜಾತಕದಲ್ಲಿ ಮಂಗಳ ಗ್ರಹದ ಉಪಸ್ಥಿತಿ ಮೊದಲನೇ, ನಾಲ್ಕನೇ, ಏಳನೇ, ಎಂಟನೇ ಮತ್ತು ಹನ್ನೆರಡನೇ ಮನೆಗಳಲ್ಲಿ ಇದ್ದಾಗ ಮಂಗಳ ದೋಷವು ಉಂಟಾಗುತ್ತದೆ. ಆ ಮೂಲಕ ಜನರು ವೈವಾಹಿಕ ಜೀವನದಲ್ಲಿ ವಿವಿಧ ರೀತಿಯ ಸಮಸ್ಯೆಗಳು ಉದ್ಭವಿಸುತ್ತದೆ. ಮಂಗಳ ಗ್ರಹವು ಧೈರ್ಯ, ಶಕ್ತಿ, ವೀರತೆ, ಶೌರ್ಯ ಇತ್ಯಾದಿ ಅಂಶಗಳು ಎಂದು ಪರಿಗಣಿಸಲಾಗುತ್ತದೆ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಮಂಗಳ ಗ್ರಹವು ಉತ್ತಮವಾಗಿದ್ದರೆ ಜಾತಕನ ಮೇಲಿನ ವಸ್ತುಗಳು ಹೆಚ್ಚಾಗುತ್ತದೆ. ಇದರೊಂದಿಗೆ ಮಂಗಳವು ಹೊಕ್ಕಳು, ರಕ್ತ, ಕೆಂಪು ಬಣ್ಣ, ಸಹೋದರ, ಮಿಲಿಟರಿ, ಕಾನೂನು, ಶಿಕ್ಷಕ, ವೈದ್ಯರು, ಮಾನವರ ಮೇಲೆ ತುಟಿ ಪ್ರತಿನಿಧಿಸುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ಮಂಗಳ ದುರ್ಬಲವಾಗಿದ್ದರೆ ರಕ್ತ ಕ್ಯಾನ್ಸರ್ ಮತ್ತು ರಕ್ತಸ್ರಾವ ಸಂಬಂಧಿಸಿದ ಕಾಯಿಲೆಗಳು ಬರುತ್ತವೆ. ಮಂಗಳ ಗ್ರಹವು ಮಿಲಿಟರಿ, ಪೊಲೀಸ್, ಆಸ್ತಿ ವ್ಯವಹಾರ, ಎಲೆಕ್ಟ್ರಾನಿಕ್ ಸಂಬಂಧಿಸಿದ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್, ಕ್ರೀಡೆ ಇತ್ಯಾದಿಗಳು ಸಂಬಂಧಿಸಿದೆ. ಆದರೆ ಉತ್ಪನ್ನದಲ್ಲಿ ಅದು ಮಸೂರ, ದ್ವಿದಳ ಧಾನ್ಯಗಳ, ಭೂಮಿ, ರಿಯಲ್ ಎಸ್ಟೇಟ್, ಎಲೆಕ್ಟ್ರಾನಿಕ್ ಉತ್ಪನ್ನಗಳು ಇತ್ಯಾದಿಗಳನ್ನು ತೋರಿಸುತ್ತದೆ. ಮಂಗಳ ಗ್ರಹವು ಪ್ರಬಲವಾಗಿದ್ದರೆ ವ್ಯಕ್ತಿಯು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾನೆ. ಮಂಗಳ ಗ್ರಹವು ತನ್ನ ಸ್ನೇಹಿತ ಗ್ರಹಗಳೊಂದಿಗೆ ಸಂಯೋಜಿಸಲ್ಪಟ್ಟಿದ್ದರೆ ಇದಕ್ಕೆ ತದ್ವಿರುದ್ಧವಾಗಿ ಜಾತಕದಲ್ಲಿ ಮಂಗಳನ ಸ್ಥಿತಿ ದುರ್ಬಲವಾಗಿದ್ದರೆ ಅಥವಾ ಅದು ಬಳಲುತ್ತಿದ್ದರೆ ಅದನ್ನು ವ್ಯಕ್ತಿಗೆ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ತನ್ನ ಶತ್ರು ಗ್ರಹಗಳೊಂದಿಗೆ ಮಂಗಳ ಗ್ರಹವು ದುರ್ಬಲವಾಗಿರುತ್ತದೆ. ಒಟ್ಟಾರೆಯಾಗಿ ವ್ಯಕ್ತಿಯ ಜೀವನದಲ್ಲಿ ಮಂಗಳ ಪರಿಣಾಮವು ಧನಾತ್ಮಕ ಮತ್ತು ನಕಾರಾತ್ಮಕ ಬೀಳುತ್ತದೆ ಎಂದು ಹೇಳಬಹುದು. ಮಂಗಳನ ಧನಾತ್ಮಕ ಮತ್ತು ನಕಾರಾತ್ಮಕ ಪರಿಣಾಮಗಳೇನೆಂದರೆ. ಮಂಗಳನ ಗ್ರಹದ ಶುಭ ಪರಿಣಾಮದಿಂದ ವ್ಯಕ್ತಿಯು ನಿರ್ಭಯನಾಗಿರುತ್ತಾನೆ. ನಿರ್ಭಯತೆ ಮತ್ತು ಶಕ್ತಿಯುತವಾಗಿರುತ್ತದೆ. ರಾಶಿಚಕ್ರದ ವ್ಯಕ್ತಿಯ ಉತ್ಪಾದಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಉತ್ತಮ ಮಂಗಳನ ಪರಿಣಾಮವು ವ್ಯಕ್ತಿಯ ಬದಿಯಲ್ಲಿ ಬೀಳುವುದು ಮಾತ್ರವಲ್ಲ, ಅದು ವ್ಯಕ್ತಿಯ ಕುಟುಂಬ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ತೋರುತ್ತದೆ. ಉತ್ತಮ ಮಂಗಳನ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯ ಸಹೋದರ ಸಹೋದರಿಯ ತಮ್ಮ ಕೆಲಸದ ಸ್ಥಳಗಳಲ್ಲಿ ಪ್ರಗತಿ ಹೊಂದುತ್ತಾರೆ. ಮಂಗಳ ಗ್ರಹದ ದುರ್ಬಲವಾಗಿದ್ದರೆ ಜಾತಕನ ಕುಟುಂಬದಲ್ಲಿ ಜೀವನದಲ್ಲಿ ತೊಂದರೆ ಉಂಟಾಗುತ್ತದೆ. ಬಳಲುತ್ತಿ ಮಂಗಳ ದುರ್ಬಲವಾಗಿದ್ದರೆ ಅಥವಾ ಬಳಲುತ್ತಿದ್ದರೆ ಪರಿಣಾಮದಿಂದ ವ್ಯಕ್ತಿಯು ಅಪಘಾತ ಎದುರಿಸಬೇಕಾಗುತ್ತದೆ. ಜಾತಕದಲ್ಲಿ ಶತ್ರುಗಳ ಸೋಲು ಮತ್ತು ಭೂವಿವಾದ, ಸಾಲ ಮುಂತಾದ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ.
ಮಂಗಳ ಗ್ರಹ ದೋಷ ನಿವಾರಣೆ ಮಾಡಲು ಸಿಹಿ ಹಾಲು, ನೀರನ್ನು ದೊಡ್ಡ ಆಲದ ಮರದ ಮೂಲದಲ್ಲಿ ಹಾಕಿ ಒದ್ದೆಯಾದ ಮಣ್ಣನ್ನು ಹೊಕ್ಕಳ ಮೇಲೆ ಹಚ್ಚಿದರೆ ಸ್ವಲ್ಪ ಇದು ಆಗುತ್ತದೆ, ಸ್ವಲ್ಪ ಪರಿಣಾಮ ಬೀರುತ್ತದೆ. ಮನೆಯಲ್ಲಿ ಘನ ಬೆಳ್ಳಿಯನ್ನು ಇಡಿ. ಮನೆಯಲ್ಲಿ ಮುಂದಿರುವ ತಂಗಿಗೆ ಸಿಹಿಯನ್ನು ಕೊಟ್ಟು ಕಳಿಸಿ. ಧಾರ್ಮಿಕ ಸ್ಥಳದಲ್ಲಿ ಬೆಲ್ಲ ಮತ್ತು ಬೇಳೆಯನ್ನು ದಾನ ಮಾಡಿ, ಸಿಹಿ ಆಹಾರ ನೀಡಿ ಮತ್ತು ಸಾಧ್ಯವಾದರೆ ನೀವು ಕೂಡ ಸಿಹಿ ತಿನ್ನಿರಿ. ಜಾತಕದಲ್ಲಿ ಮಂಗಳ ಗ್ರಹದ ಸ್ಥಾನವನ್ನು ಅವಲಂಬಿಸಿ ಧನಾತ್ಮಕ ಮತ್ತು ಋಣಾತ್ಮಕ ಫಲಿತಾಂಶಗಳು ಲಭಿಸುತ್ತವೆ. ಮಂಗಳ ಗ್ರಹವು ಧೈರ್ಯ ಧೈರ್ಯ, ಶೌರ್ಯ, ಶಕ್ತಿ, ನಾಯಕತ್ವ ಮತ್ತು ಆಡಳಿತ ಗ್ರಹವಾಗಿದೆ. ಅದು ಕೆಟ್ಟ ಸ್ಥಾನದಲ್ಲಿದ್ದರೆ ವ್ಯಕ್ತಿಯ ರಕ್ತ ಸಂಬಂಧಿತ ಸಮಸ್ಯೆಗಳು, ಮಾನಸಿಕ ಹಾಗೂ ದೈಹಿಕ ಸಮಸ್ಯೆಗಳಿಗೆ ಗುರಿಯಾಗುತ್ತಾನೆ. ಮಂಗಳ ಉತ್ತಮ ಸ್ಥಾನದಲ್ಲಿದ್ದರೆ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಯಶಸ್ಸನ್ನು ನೀಡುತ್ತದೆ. ಮಂಗಳ ಗ್ರಹದ ಪ್ರಭಾವ ಧನಾತ್ಮಕ ಪ್ರಭಾವ ಮಂಗಳನು ಪ್ರಬಲ ಸ್ಥಾನದಲ್ಲಿದ್ದಾಗ ಅದು ವ್ಯಕ್ತಿಗೆ ಧೈರ್ಯ, ಶೌರ್ಯ, ನಾಯಕತ್ವ ಗುಣಗಳನ್ನು ನೀಡುತ್ತದೆ. ಋಣಾತ್ಮಕ ಇದ್ದಾಗ ಒಂದು, ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ದುರ್ಬಲ ಸ್ಥಾನದಲ್ಲಿದ್ದರೆ ಮಂಗಳ ದೋಷ ಅಥವಾ ಕುಜದೋಷ ಉಂಟಾಗುತ್ತದೆ. ಈ ದೋಷವನ್ನು ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆಗಳು ಉಂಟು ಮಾಡುತ್ತದೆ. ಮಂಗಳ ದೋಷ ಲಕ್ಷಣಗಳು ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ, ರಕ್ತ ಸಂಬಂಧಿತ ಸಮಸ್ಯೆಗಳು ಹೆಚ್ಚಾಗುತ್ತವೆ, ಮಾನಸಿಕ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿ ತೊಂದರೆ. ಮಂಗಳ ದೋಷ ಪರಿಹಾರಕ್ಕಾಗಿ ಮಂಗಳ ಬಲನಾಗಿದ್ದಾಗ ಜೀವನದಲ್ಲಿ ಸಂತೋಷ ಇರುತ್ತದೆ. ಜಾತಕದಲ್ಲಿ ಮಂಗಳನು ಸ್ಥಾನದಲ್ಲಿ ಬಲಪಡಿಸಲು ಹನುಮಾನ್ ಚಾಲೀಸ ಮತ್ತು ಸುಂದರಕಾಂಡ ಮತ್ತು ಬಜರಂಗ ಬಾಣ ಮಂತ್ರವನ್ನು ಪಠಿಸಬೇಕು. ಕುಜ ಮಂಗಳ ಅಂಗಾರಕ ಮಂಗಳ ಭೌಮ ಭೂಮಿ ಪುತ್ರ ಎಂಬುದು ಈತನ ಪ್ರಸಿದ್ಧ ಹೆಸರುಗಳು. ಕೆಂಪು ಮಾಲೆಯನ್ನು ಧರಿಸಿರುವ ಕೆಂಪು ಬಟ್ಟೆ ಚತುರ್ಭುಜ ಈತ ಗದಾ, ಶಕ್ತಿ, ಖಡ್ಗ, ಶೂಲಗಳನ್ನು ಧರಿಸಿದ್ದಾನೆ. ಕುಳ್ಳ ಶರೀರ, ಪಿಂಗಳ ಕಂಗಳ, ಮಸ್ತಾದ ಮೈಕಟ್ಟು, ಕಾಂತಿಯುತ ಮುಖ, ಚಂಚಲ ಸ್ವಭಾವ, ಚುರುಕುತನ, ಶೌರ್ಯ, ಪ್ರತಿಭಾಪೂರ್ಣ ಮಾತುಗಳು, ಗುಂಗುರು ಗುಂಗುರುಗಳಾದ ಹೆರಳು, ತಾಮಸ ಸ್ವಭಾವ, ತಾಮಸ ಪ್ರಿಯತರ, ವಯಸ್ಸಂತ ಕೆಂಪಾದ ಮೈಬಣ್ಣ ಇದು ಕುಜನ ಸ್ವರೂಪದ ಚಿತ್ರ. ವಿಷ್ಣುವಿನ ಅನುಗ್ರಹದಿಂದ ಭೂದೇವಿಯಲ್ಲಿ ಹುಟ್ಟಿದ ಭೂಮಿಯ ಮಗನಾಗಿದ್ದರಿಂದ ಈತ ಭೌಮ. ಅವಿರತ ತಪಸ್ಸಿನಿಂದ ನವಗ್ರಹದಲ್ಲಿ ಒಬ್ಬನಾದನು. ಬ್ರಹ್ಮವೈವರ್ತ ಪುರಾಣದಲ್ಲಿ ಶಿವನು ದಾಕ್ಷಾಯಿಣಿ ವಿರಹ ಪೀಡಿತನಾದ ಗಾಢ ತಪಸ್ಸಿನಲ್ಲಿದ್ದಾಗ ಶಿವನ ಮುಖದ ಬೆವರು ಭೂಮಿಯ ಮೇಲೆ ಬಿದ್ದಾಗ ಉದ್ಭವವಾದ ಕಣಗಳಿಂದಲೇ ಹುಟ್ಟಿದವನಾಗಿದ್ದಾನೆ. ಈ ಸಮಯದಲ್ಲಿ ಶಿವನು ಗಾಢ ತಪಸ್ಸಿನಲ್ಲಿದ್ದ ಕಾರಣ ಭೂದೇವಿಯು ಆ ಮಗನನ್ನು ತನ್ನ ಸ್ವತಃ ಮಗುವಿನಂತೆ ಲಾಲಿಸಿ ಬೆಳೆಸುತ್ತಾಳೆ. ತಪಸ್ಸಿನ ಬಳಿಕ ಎಚ್ಚೆತ್ತ ಶಿವನಿಗೆ ಎಚ್ಚೆತ್ತ ಶಿವನಿಗೆ ಈ ಬಗ್ಗೆ ತಿಳಿದು ಬಂದು ಅತ್ಯಂತ ಪ್ರಸನ್ನನಾಗುತ್ತಾನೆ. ಮಗನ ಕಾಳಜಿಯಿಂದ ನೋಡಿಕೊಂಡ ಭೂದೇವಿಯನ್ನು ಶ್ರದ್ಧೆಯನ್ನು ಮೆಚ್ಚಿ ಮಗನಿಗೆ ಭೌಮ ಎಂದು ನಾಮಕರಣ ಮಾಡುತ್ತಾನೆ. ಕುಜ ಒಂದು ಅದ್ಭುತವಾದ ಗ್ರಹ. ಕ್ರೂರತ್ವದ ಪ್ರತೀಕ, ಸಿಡುಕು ಸ್ವಭಾವ, ಹಠವಾದಿ, ಧರ್ಮದ ವಿಷಯದಲ್ಲಿ ಶ್ರದ್ಧೆ ಕಡಿಮೆ, ನೇರ ಮಾತು, ಭವಿಷ್ಯದ ಮೇಲೆ ವಿಶ್ವಾಸವಿಲ್ಲ ಇದು ಕುಜನ ಪ್ರಭಾವದಿಂದ ಬರುವ ಗುಣಗಳು. ಶುಭ ಸ್ಥಾನದಲ್ಲಿದ್ದು ನೀಡುವ ಯೋಗ ಅಮೋಘವಾದುದು. ಹಾಗೆಯೇ ಅಶುಭನಾದರೆ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಮಾಡುವ ಶಕ್ತಿ ಈ ಗ್ರಹಕ್ಕಿದೆ. ಕುಜನ ಸಹೋದರ ಭೂಮಿ, ಮನೆ, ವಾಹನ, ರಕ್ತ ಮಂಗಳ ಕಾರ್ಯಗಳು ಸೈನಿಕ, ಪೊಲೀಸ್, ವಿವಾಹ, ವಿರಸ ಇವುಗಳ ಕಾರಕನಾಗಿರುವುದರಿಂದ ಕುಜನು ಶುಭನಾದರೆ ಇವೆಲ್ಲವುಗಳಲ್ಲಿಯೂ ಭಾಗ್ಯಶಾಲಿಯಾಗುತ್ತಾನೆ. ಕುಜನಿಗೆ ರವಿ, ಚಂದ್ರ, ಗುರು ಮಿತ್ರರು, ಶುಕ್ರ, ಶನಿ ಸಮರು ಮತ್ತು ಬುಧ ಶತ್ರು ಬುಧ ಶತ್ರು. ಈತನ ಬಣ್ಣ ಕೆಂಪು. ಹಾಗಾಗಿ ಪೊಲೀಸ್, ನಾಮಫಲಕ, ಆಸ್ಪತ್ರೆ, ವಿದ್ಯಾ ವಿದ್ಯುತ್, ಅಗ್ನಿಶಾಮಕ ಇವೆಲ್ಲದರ ಸೂಚಕ ಕೆಂಪು ಬಣ್ಣವೇ ಆಗಿದೆ. ಗ್ರಹವನ್ನು ಸ್ತುತಿಸುವ ಸೂತ್ರ ಹೀಗಿದೆ: ಧರಣೀಗರ್ಭ ಸಂಭೂತ ವಿದ್ಯುತ್ಕಾಂತಿ ಸಮಪ್ರಭ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಕುಜ ಪೀಡಾ ಪರಿಹಾರಕ್ಕಾಗಿ ಭೂಮಿಪುತ್ರ ಮಹಾತೇಜೋ ಜಗತಾಂ ಭಯಕೃತ್ ವೃಷ್ಟಿಕೃದಷ್ಟ ಹರ್ತಾಶ ಪೀಡಾಂ ಹರತು ಮೇ ಕುಜ. ಗಾಯತ್ರಿ ಮಂತ್ರ ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್. ಈ ಈ ಮಂಗಳ ದೋಷವು ಇದ್ದಾಗ ಮತ್ತು ಕುಜದೋಷ ಇದ್ದಾಗ ಈ ಮಂತ್ರವನ್ನು ಪಠಣ ಮಾಡೋದರಿಂದ ಸ್ವಲ್ಪ ಸುಧಾರಣೆಯಾಗುತ್ತದೆ. ಏಕಾಕ್ಷರಿ ಬೀಜ ಮಂತ್ರ ಓಂ ಅಂಗ ಅಂಗಾಕ ಅಂಗಾರಕಾಯ ನಮಃ, ಓಂ ಐಂ ಕ್ಲೀಂ ಸೌಂ ನಮಃ ಅಂತ ಇಷ್ಟು ಹೇಳ್ಬೋದು. ಮತ್ತು ತಂತ್ರವಿಧಾನ ಮಂತ್ರ ಓಂ ಕ್ಲೌಂ ಕ್ಲೀಂ ಕ್ರೌಂ ಸಹ ಭೌಮಾಯ ನಮಃ. ಹತ್ತು ಸಾವಿರ ಸಲ ಜಪಿಸಬೇಕು ಇದನ್ನು. ಕುಜಲತ್ತ ಕಾಲದಲ್ಲಿ ಉಷ್ಣವಾದಿ ಭಾತೃಪೀಡೆಯಿಂದ ಬಾಧಿತರಾಗುವುದು. ತಾಮ್ರದ ದಾನ ಹಾಗೂ ಕೆಂಪು ಎತ್ತಿನ ದಾನದಿಂದ ಲತ್ತಾಕಾಲದ ಪೀಡೆಯಿಂದ ನಿವೃತ್ತರಾಗಬಹುದು. ಮತ್ತು ಈ ಗ್ರಹ ದೋಷವಿದ್ದಾಗ ಗಣಪತಿಯನ್ನು ಪೂಜೆ ಮಾಡಬೇಕು. ಮಂಗಳ ಮಂಗಳ ಗ್ರಹ ಇದ್ದಾಗ ಜಾತಕದಲ್ಲಿ ಕುಜದೋಷ ಇದ್ದಾಗ ಈ ಕುಜದೋಷ ಇರಲಿ ಇರದೇ ಇರಲಿ ಒಟ್ಟು ಗಣಪತಿಯನ್ನು ಪೂಜೆ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಗ್ರಹದ ಬಗ್ಗೆ ತಿಳಿಸುತ್ತೇನೆ. ಈ ಮಂಗಳ ಗ್ರಹದವನ್ನು ಮಂಗಳ ಗ್ರಹ ಉಚ್ಚನಾಗಲು ಗಣಪತಿಯನ್ನು ಪೂಜಿಸಬೇಕು. ಅಂಗಾರಕ ಎಂದರೆ ಕುಜ ಎಂದರೆ ಗಣಪತಿ. ಗಣಪತಿಯನ್ನು ಪೂಜಿಸಿದರೆ ನಮ್ಮ ಕಷ್ಟಗಳೆಲ್ಲ ದೂರವಾಗುವು. ನಮಸ್ಕಾರ ಗೆಳತಿಯರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಗ್ರಹಗಳ ಬಗ್ಗೆ ತಿಳಿಸುತ್ತೇನೆ. ನನ್ನ ಪೇಜನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಗೆಳತಿಯರೇ.